ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರು ಈ ಥರ ಮಾಡಲ್ಲ. ಆ್ಯಂಡ್ ನಾವು ಮುಟ್ಟಾಳ್ರ ಥರ ಹೋಗಿದ್ವಿ. ಇವಾಗ ಫಿಸಿಕ್ಸ್ ಬಗ್ಗೆ ಸೈನ್ಸ್ ಬಗ್ಗೆ ಅಷ್ಟಲ್ಲಿ ಹೇಳಿದ್ದೀನಿ ಅಂತೇಳಿ ಮನೇಲಿ ಕನ್ನಡ ಹಿಡ್ಕೊಂಡು ಚೆಕ್ ಮಾಡಿ ಗಿಡೀರಿ ನೀವು. ಇಷ್ಟೊತ್ತಿಗೆ ಎಲ್ಲ ಮುಚ್ಕೊಂಡು ನಾವು ಮೇಲೆ ಕತ್ಬೋದಾಗಿತ್ತು. ಬೇಸರದ ಸಂಗತಿ ಏನಪ್ಪ ಅಂತಂದರೆ, ಮತ್ತು ಒಂದೇ ಸರಿ ಎಷ್ಟು ಜನ ಹೋದ್ರೆ ಮತ್ತು ಈ ಥರ ಸಾಯಲಾರ್ದಲ್ಲಿ ಇನ್ನೇನಾಗುತ್ತೆ? ಮತ್ತು ತುಮಕೂರಿಂದ ಹತ್ತತ್ರ 61 ಕಿಲೋಮೀಟ್ರ್ ತೋರಿಸುತ್ತೆ ಸಾವನದುರ್ಗ, ಎಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಬೆಂಗಳೂರಿಂದ ಎಷ್ಟೋ ವೀಡಿಯೋಗಳಿದ್ದಾವೆ ಮಾಡಿದ್ದಾರೆ, ಅಲ್ಲಿಂದ ಮಾಡಿದ್ದಾರೆ. ತುಮಕೂರಿಂದ ಒಂದೂ ಇಲ್ಲ, ನನಗೆ ನೋಡಿ ಬಿಟ್ಟು ಗೊತ್ತಿಲ್ಲ ಮಾತ್ರ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ತೋರಿಸ್ತಾ ಇಲ್ಲ. ಸೊ ಮೊದಲನೇ ಸಾರಿ ಹೊರಗಡೆ ಹೊಸ್ದಾಗಿ ಬಂದಿರೋದು, ನೋಡೋಣ ಹೆಂಗಾಗುತ್ತೆ ಅಂತ. ಬಟ್ ರೋಡ್ ಇಲ್ಲಿಂದ ಅಂತೂ ತುಂಬ ಚೆನ್ನಾಗಿದೆ, ಭಾಳನೇ ಚೆನ್ನಾಗಿದೆ. We like it, you like it. ಬನ್ನಿ ಒಂದು ಸರಿ ಬಂದು ಹೋಗ್ರಿ. ಮಳೆಗಾಲದಲ್ಲಿ ಬರ್ಬೇಕು ಈ ಕಡೆಗೆಲ್ಲ, ಭಾಳ ಚೆನ್ನಾಗಿರುತ್ತೆ. Actually complete green. Okay, sunrise ಭಾಳ ಎಕ್ಸ್ಪೆಕ್ಟ್ ಮಾಡಿದ್ದೆ, ಊರಿಂದ ಬರ್ದ ಅಲ್ಲಿಂದ ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೂರ್ಯೋದಯ ಸನ್ರೈಸು ಚೆನ್ನಾಗಿದೆ. It's very nice. Uncle, Savandurga ಬೆಟ್ಟ ಮುಂದೆ ಲೆಫ್ಟಾ? Thanks uncle. ಇನ್ನೇನು ಹತ್ತತ್ರ ಬಂದಿದ್ದೀವಿ ಅನಿಸುತ್ತೆ. ಯಾವುದೋ ಲೆಫ್ಟ್ ಹೇಳಿದ್ರು ಅಪ್ಪ, ಆ್ಯಕ್ಚುಲಿ ಲೆಫ್ಟ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಬೆಟ್ಟ ಸಖತ್ ಭಯಂಕರವಾಗಿದೆ. ಇಲ್ಲಿಂದ ಹೆವಿ ಕಾಣಿಸ್ತಾ ಇದೆ ಮಾತ್ರ. ಹೋದಾಗಲೇ ಗೊತ್ತಾಗೋದು ಹೆಂಗೆ ಏನು ಕತೆ ಅಂತ. ಹೋಗಿ ಚೆಕ್ ಮಾಡ್ಬೇಕಷ್ಟೆ. ಹಾಂ, ಎಂಟ್ರೆನ್ಸ್ ಇಲ್ಲಿಂದ. ಆಂಟಿ ಸಾವನದುರ್ಗ ಬೆಟ್ಟ. Thanks aunty. ಏ ಕೇಳೋಕ್ಕಿಂತ ಮುಂಚೆ ಆಗಲು ಹೋಗ್ರು ಹೋಗ್ರು. ಚೆನ್ನಾಗಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಇವತ್ತು ಲೇಟ್ ಆಗುತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ. But it's okay, complete explore ಮಾಡಲೇಬೇಕಾಗುತ್ತೆ, ಬೆಟ್ಟ ಹತ್ತಿ ಇಳಿಲೇಬೇಕಾಗುತ್ತೆ, ಇಳಿದು ಮಿಸ್ ಮಾಡಲ್ಲ. ಸಾವನದುರ್ಗ ಮೀಸಲಿಟ್ಟ ಅರಣ್ಯ. ಮತ್ತೆ ಕಾಡೊಳಗೆ ಎಂಟ್ರಿ ಆಗ್ತಿದ್ದೀವಿ, ಹೊಸ ಕಾಡು. ಚೆನ್ನಾಗೈತೆ ನೋಡೋಕೆ ಒಂಥರ ಸಖತ್ತು. ಹಾಂ, ಜಸ್ಟ್ ಇಮ್ಯಾಜಿನ್ ಆಯ್ತು, ಒಂದು ಸರಿ ಊಹೆ ಮಾಡ್ಕೊಳ್ಳಿ, ಈ ಎಕ್ಸಾಕ್ಟ್ ಇದೇ ಕಾಡಿಗೆ ನಾವೇನಾದರೂ ಮಳೆಗಾಲದಲ್ಲಿ ಬಂದರೆ ಎಷ್ಟು ಚೆನ್ನಾಗಿರ್ಬೇಡ. ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಮರ ಗಿಡ ಪ್ರತಿಯೊಂದು every single thing here you can be see, ಎಲ್ಲನೂ ಗ್ರೀನಲ್ಲಿ ಕಾಣುತ್ತೆ ಮೋಸ್ಟ್ಲಿ. ಎಸ್, ನೀವು ಆಲ್ಮೋಸ್ಟ್ ಕೆಲವ್ರು ಅಬ್ಸರ್ವ್ ಮಾಡಿರ್ತೀರ, ಕೆಲವ್ರು ನೋಡಿರ್ತೀರ. ದಯವಿಟ್ಟು ನೋಡದೇ ಇರೋರು ಬಂದ್ರಿ, ಚೆನ್ನಾಗಿರುತ್ತೆ.
ನಿಜವಾಗ್ಲೂ ಭಯಂಕರವಾಗಿದೆ, ಆನೆಸ್ಟ್ಲಿ ಸ್ಪೀಕಿಂಗ್ ಹೆವಿ ಭಯಂಕರವಾಗಿದೆ ಬೆಟ್ಟ. ಮೇಲೆ ಕಂಪ್ಲೀಟ್ ಫಾಗ್ ಮುಚ್ಕೊಂಡ್ಬಿಟ್ಟು, ಕಂಪ್ಲೀಟ್ ಮುಚ್ಕೊಂಡಿದೆ, ಈಗ ಕಾಣ್ತಿದೆ ನೋಡಿ ಬೇಕಾರೆ. ಏ ಸೀರಿಯಸ್ಲಿ ಗೊತ್ತಿಲ್ಲ, ಹೋಗಿ ನೋಡ್ಬೇಕಷ್ಟೆ ಹೆಂಗೆ ಏನು ಕತೆ ಅಂತ. ಹಾಂ, ರೋಡ್ ಚೆನ್ನಾಗಿದೆ ನೋಡಿ, ಬೆಟ್ಟ ಕಾಣ್ತಿದ್ಯಾ? ಹಾಂ, ಬೇಸರದ ಸಂಗತಿ ಏನಪ್ಪ ಅಂತಂದರೆ ಸಾವನದುರ್ಗಕ್ಕೆ, ಆ ಸಾವನದುರ್ಗ ಬೆಟ್ಟಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕೆಂತಂದ್ರೆ ಅವರು ಬಿಡಲಿಲ್ಲ. Because ನಾವು ಮೂರ್ಖಂಥರ ಟಿಕೆಟ್ ಅಂದರೆ ಆನ್ಲೈನ್ ಬುಕ್ ಮಾಡಿರಲಿಲ್ಲ, ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ because ಹಿಂಗಾಗುತ್ತೆ ಅಂತ. ಈಗ ಜನರಲಿ ಎಲ್ಲ ಕಡೆ ಎಕೋ ಟೂರಿಸಮ್ ಅದು ಪ್ಲ್ಯಾನ್ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಕಡೆ ಆಪ್ಷನ್ ಇದ್ದೇ ಇದೆ ಬುಕ್ ಮಾಡಲೇಬೇಕು ಅಂತ. ನಾನು ಹಾಳದ್ದು ಬಂಡ ಧೈರ್ಯ ಮಾಡಿ ಬಂದಿದ್ದಾಯಿತು, ಎಲ್ಲ ಕಿತ್ಕೊಂಡು ಹೋಗ್ತು ಅಂತ ಕೆಲಸ ಆಯಿತು. ಸೊ ಇಲ್ಲೇ ಹತ್ರದಲ್ಲೇ ಮಂಚನಬೆಲೆ ಡ್ಯಾಮ್ ಇದೆ, ಗೂಗಲ್ ರೂಟ್ ತೋರಿಸೈತೆ ಮ್ಯಾಪ್ಸು. ಸೊ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಿದ್ದೀನಿ. ಇದಕ್ಕೆ ಏನಾಗುತ್ತೋ ನೋಡೋಣ. There is a huge disappointment, ತುಂಬಾ ಬೇಸರ ಆಯಿತು, ಭಾಳನೇ ಬೇಸರ ಆಯಿತು. Because around ಎಷ್ಟು 65-70 ಕಿಲೋಮೀಟ್ರ್ ದೂರದಿಂದ ಬಂದಿರೋದು. But it's okay. ಅಲ್ಲಿ ಅಯ್ಯೋ ಅನುಪ, ನೀ ನಿಜ ಹಂಗೆ ನೋಡ್ಕೊಂಡ್ರೆ ನೀನು ಲಕ್ಕಿನೇನೆ. ತಮಿಳ್ನಾಡಿಂದ ಬಂದಿರ್ತಕ್ಕಂಥವ್ರು ವಾಪಸ್ ಹೋಗಿದ್ದಾರೆ, <laughs> ಅವ್ರನ್ನೇ ಬಿಡಲಿಲ್ಲ ಅವ್ರೇ, ಇಲ್ಲ ಆಗಲ್ಲ ಹೋಗ್ರಿ ಅಂತಂದು. ಅದು ರೀಸೆಂಟ್ಲಿ ಏನಾಯಿತು ಅಂದ್ರೆ ಅವ್ರು ಹೇಳ್ತಾಯಿದ್ರು ನಮಗೆ, ಯಾರೋ ಡೆತ್ ಆಯ್ತಂತೆ, ಯಾರೋ ಬಿದ್ದು ಹೆಚ್ಚು ಕಡಿಮೆ ಆಯ್ತು, ಇಶ್ಯೂ ಆಯ್ತಂತೆ. ಸೊ ಹಾಗಾಗಿ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಎಷ್ಟಕ್ಕೆ? ಬರೀ 100 ಜನಕ್ಕೆ ಮಾತ್ರ ಅವ್ರು ಏನು ಮಾಡಿದ್ದಾರೆ, ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಹಾಗಾಗಿ ಆ 100 ಜನ ಬರೋದಕ್ಕೆ ಮೇಲಕ್ಕೆ ಹೋಗಿದ್ರಂತೆ. ಆಲ್ರೆಡಿ ಅಲ್ಲಿಗೆ 10-15 ಜನ ಅಲ್ಲಿರ್ತಕ್ಕಂಥ ಗಾರ್ಡ್ಸಿಗೆ ಗೊತ್ತಾಗ್ದಲೆ ಮೇಲಕ್ಕೆ ಹೋಗಿದಾರಂತೆ. ಅವ್ರಿಗೆ ಗೊತ್ತಾಗ್ದಲೆ ಮೇಲಕ್ಕೆ ಹತ್ತಿ ಹೋಗಿದಾರಂತೆ. ಇನ್ನೇನು ನಾವು ಅವ್ರ ಹತ್ರ ತಿಳ್ಕೊಂಡು ವಾಪಸ್ ಬರ್ಬೇಕಾದ್ರೆ 3 ಪೀಸುಗಳು ಹೋದರು. ಜನಗಳು ಯಾಕೆ ಈ ಥರ ಹಾಳು ಮಾಡ್ತಾರೆ ಪ್ರಕೃತಿನ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ ಇಂಪಾರ್ಟೆಂಟಾಗಿ ನಾವು ಹೋಗಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಬರ್ಬೇಕು. ಅದು ಬಿಟ್ಟು ಇದು ಬಿಟ್ಟು ಬೇರೆ ಏನೋ ಕೆಲಸಗಳು ಮಾಡೋಕೆ ಹೋಗ್ತೀವಿ ಅಂದ್ರೆ ಆಗಲ್ಲ. ಪ್ರಕೃತಿನ ಆಸ್ವಾದಿಸಿ, ಅದು ಬಿಟ್ಟು ಇದು ಬಿಟ್ಟು ಹಾಳು ಮಾಡೋಕೆ ಹೋಗಬೇಡಿ.
ಅವ್ನು ಯಾರೋ ಅವನೈತಿ ಸತ್ತೋದ ಅಂತ ಹೇಳ್ಬಿಟ್ಟು ಯಾರೋ ಡೆತ್ ಆಯಿತು ಅಂತಂದು ಈಗ ನಮಗೆಲ್ಲ ನೋಡಿ ಎಷ್ಟು ಇಶ್ಯೂ ಆಗ್ತಿದೆ ಲೆಕ್ಕ ಹಾಕಿ ಇವಾಗ. It's good actually, ಅವ್ರು ಮಾಡಿರ್ತಕ್ಕಂಥ ಪ್ಲ್ಯಾನು ಚೆನ್ನಾಗಿದೆ. ಬುಕ್ ಮಾಡ್ಕೊಂಡು ಹೋಗ್ಬೇಕು 100 ಜನ. ಅವ್ರು ಹೇಳಿದ್ರು, ನಾವು ಅದನ್ನೂ ಕೇಳಿದ್ವಿ, ಬರೀ 100 ಜನಕ್ಕೆ ಯಾಕೆ ಸರ್ ಅಂತ ಕೇಳಿದ್ವಿ. ಹೇಳಿದ್ರು, ಒಂದೇ ಮಾತು ಹೇಳಿದ್ರು, ಸರ್ ಈ ಬುಕ್ ಮಾಡೋಕ್ಕಿಂತ ಮುಂಚೆ ಈ 100 ಜನ ಈ ಲಿಮಿಟೇಷನ್ಗಿಂತ ಮುಂಚೆ ಎಷ್ಟಿತ್ತು ಗೊತ್ತಾ, 600-700 ಜನ ಹೋಗ್ತಾಯಿದ್ರು. ಅಲ್ಲ ಕಣ್ರೆ, ಆ ಬೆಟ್ಟದ ಮೇಲೆ ಅಷ್ಟು ಜಾಗ ಇರುತ್ತಾ? ಯೋಚನೆ ಮಾಡಿ ನೋಡೋಣ, ಅಷ್ಟು ಜನ ತುಂಬಕ್ಕೆ ಜಾಗ ಇರುತ್ತಾ ಅಲ್ಲಿ? ಮತ್ತು ಒಂದೇ ಸರಿ ಎಷ್ಟು ಜನ ಹೋದರೆ ಮತ್ತು ಈ ಥರ ಸಾಯಲಾರ್ದಲ್ಲಿ ಇನ್ನೇನಾಗುತ್ತೆ ಮತ್ತೆ? ಹಾಂ, ಯೋಚನೆ ಮಾಡಿ. ಹಾಗಾಗಿ ಅವ್ರು ರಿಸ್ಟ್ರಿಕ್ಟನ್ನು ಮಾಡಿಬಿಟ್ಟು ಈ ಥರ ಪ್ಲ್ಯಾನ್ಗಳನ್ನು ಮಾಡಿದ್ದಾರೆ. Hope you understand. So ಅವ್ರು ಮಾಡಿರೋದು ಒಳ್ಳೇದಕ್ಕೇನೆ, ಜನಗಳು ಅರ್ಥ ಮಾಡಿಕೊಂಡು ಅದನ್ನು ಫಾಲೋ ಮಾಡಬೇಕು. ಆ್ಯಂಡ್ ನಾವು ಮುಟ್ಟಾಡ್ರ ಥರ ಹೋಗಿದ್ವಿ ಇವಾಗ, ಆ್ಯಂಡ್ ಇನ್ನೂ ಸರಿ ಈ ಥರ ಆಗಲ್ಲ. ಯಾಕೆಂದರೆ ಇದು ಪಾಠ, ಇದು ನಮಗೊಂದು ಪಾಠ ಇವಾಗ ಆಯಿತಾ. ಈ ಲೆಸನಿಂದ ನಾವು ಕಲ್ತಿದ್ದಾಗಿದೆ. ಆ ಕಲಿಕೆ ನಮ್ಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ನೆಕ್ಸ್ಟ್ ಇನ್ಮೇಲೆ ಯಾವುದೇ ಕಾರಣಕ್ಕೂ ಬಿಡ್ದಲ್ಲೇ ಬುಕ್ ಮಾಡ್ದಲ್ಲೇ ಹೋಗೋದಿಲ್ಲ. ಸೊ ಈ ಥರ ಪರಿಸ್ಥಿತಿಗಳು ಇದ್ದೇ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಮ್ಯಾನೇಜ್ ಮಾಡಬೇಕಾಗುತ್ತೆ. ಪರಿಸ್ಥಿತಿಗಳು ನಾವು ಅಂದ್ಕೊಂಡಂಗೆ ಇರೋದಿಲ್ಲ. ಎಲ್ಲದಕ್ಕೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಡಾಪ್ಟ್ ಆಗೋದು ನೋಡ್ಕೊಳ್ಳಿ, ಮರಿಬೇಡಿ. ಅಲ್ಲಿ ಎಡಗಡೆ ಈಗ ತಾನೇ ಇಬ್ಬರು ಬೈಕಲ್ಲಿ ಬಂದರು, ಅಲ್ಲಿ ಮುಂದೆ ಹೋಗ್ತಿದ್ರೆ ಕಾಣ್ತಿದ್ದೇನೆ ನಿಮಗೆ ಗೊತ್ತಿಲ್ಲ ಮಾತ್ರ. ಅವ್ರನ್ನ ಕೇಳಿದೆ, ಜನರಲಿ ಅಲ್ಲಿ ಲೆಫ್ಟ್ಗೆ ಸ್ವಲ್ಪ ಹಿಂದೆನೇ ಲೆಫ್ಟ್ಗೆ ಹೋಗ್ತಾ ಒಂದು ಮಂಚನಬೆಲೆ ಫಾಲ್ಸ್ ಬರುತ್ತೆ, ಸಣ್ಣದಾಗಿ ಚಿಕ್ಕದಾಗಿ ಇದೆ. ಬಟ್ ಅವರು ಇಲ್ಲಿಂದ ಅದು 3 ಕಿಲೋಮೀಟ್ರ್ ದೂರ ಇದೆ ಅಂತ ಅವ್ರು ಹೇಳಿದ್ರು. ಬಟ್ ಎಲ್ಲ ಡ್ರೈ ಆಗಿದೆ ಅಂತ ಹೇಳಿದೆ, ಎಲ್ಲ ಪೂರ್ತಿ ಒಣಗೋಗಿದೆ, ಏನೂ ಇಲ್ಲ ಅಲ್ಲಿ, ಆಟ ಸುಮ್ಮನೆ ವೇಸ್ಟ್ ಆಗುತ್ತೆ, ಈ ಕಡೆ ಬನ್ನಿ ಅಂತ. ಸೊ ನಾನು ಕೂಡ ಟರ್ನ್ ಮಾಡ್ಕೊಂಡಾಯಿತು. ಆ್ಯಂಡ್ ಇವಾಗ ಮಂಚನಬೆಲೆ ಡ್ಯಾಮ್ಗೆ ಹೋಗ್ತೀವಿ ಅಷ್ಟೇ, ಹೋಗಿ ನೋಡ್ಕೊಂಡು ಬರೋಣ ನಡ್ರಿ ಹೆಂಗಿದೆ ಅಂತೇಳಿ. ಬಂದಿರೋದಂತೂ ವೇಸ್ಟ್ ಆಗಬಾರ್ದಲ್ಲ. ಮೋಸ್ಟ್ ಇಂಪಾರ್ಟೆಂಟ್ಲಿ <laughs> ಪೆಟ್ರೋಲು ಅಲ್ಲಿಂದ ಹಾಕ್ಸ್ಕೊಂತ ಓಡಿಸ್ಕೊಂಡ್ ಬಂದಿದ್ದಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಟೈಮು, ಸರಿನಾ? ಈ ಭಾನುವಾರ ಮತ್ತೆ ಸಿಗುತ್ತಾ ನಮ್ಗೆ? ಈ ಟೈಮ್ ಸಿಗುತ್ತಾ? ಹೋಯ್ತು, ಮುಗಿದೋಯ್ತು ಈಗ. ಅದು ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಿ ಬುಕ್ ಮಾಡಿದರೆ, ಟಿಕೆಟನ್ನು ಆನ್ಲೈನ್ ಬುಕ್ ಮಾಡಿದರೆ ಇಷ್ಟೊತ್ತಿಗೆ ಎಲ್ಲ ಮುಚ್ಕೊಂಡು ನಾವು ಮೇಲೆ ಕತ್ಬೋದಾಗಿತ್ತು. ಏನು ಮಾಡೋಕ್ಕಾಗತ್ತೆ ಅಂತ ನಾವು ಅಂದ್ಕೊಂಡಿರ್ತೀವ. ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರು ಈ ಥರ ಮಾಡಲ್ಲ, ಎಲ್ಲ ಕೆಲ್ಸಕ್ಕೆ ಬರ್ತಾರೆ ಮಾಡೋದು. ಆ ಜವಾಬ್ದಾರಿ ಇಲ್ದಿರಲ್ಲಿ ಕೆಲ್ಸಕ್ಕೆ ಬರೋರಲ್ಲಿ ನಾನು ಒಬ್ಬನು. ಹಂಗಂತೇಳಿ ಎಲ್ಲವಾಗ್ಲೂ ಇದೇ ಥರ ಆಗಲ್ಲ. ಇವತ್ತು ನೀನು ಹೇಳ, ನಿಜ ಹೇಳ ಅನುಪ, ಈ ಥರ ಆಗೋದಿಲ್ವ? ಆಗುತ್ತಾ? ಅದೇ ಆಗಿದೆ, ಇದೇ ಥರ ಜಾಸ್ತಿ ಆಗುತ್ತೆ. ಇನ್ನು ಮೇಲಾದರೂ ಸ್ವಲ್ಪ ಎಚ್ಚೆತ್ಕೊಂಡು ಮುಂದಕ್ಕೆ ಹೋಗ್ಬೇಕು. ನೋಡಿ ಏನು ಮಾಡ್ತೀಯ ನೋಡು. ಇಲ್ಲೆಲ್ಲ ಬರ್ಬೇಕಾಗೈತೆ ಇಷ್ಟು ಕಷ್ಟಪಟ್ಟು. ಒಂದು ಕಾಲುವೆ ಹರಿತಿದೆ, ಅಲ್ಲಿ ಬ್ರಿಡ್ಜ್ ಎಲ್ಲ ಬಿದ್ದೋಗೈತೆ. ಮಳೆ ಬಂದ್ರಿಂದ ಪರಿಸ್ಥಿತಿ ಕಾಣ್ತದೆ.
ಆ ಕಾಲುವೆ ನೀರು ಬೇರೆ ಯಾವುದೂ ಅಲ್ಲ, ಇದೆ ಈ ಡ್ಯಾಮ್ದೆ. ಇಲ್ಲಿಂದ ಕೆಳಗಡೆ ಹೋಗ್ತಿದ್ದಾರೆ, ನಾವು ಹಿಂಗೆ ಹೋಗ್ಬೇಕಷ್ಟೆ. ಇದೆಲ್ಲ ಕುಸ್ದಿದೆ ಅನ್ಸುತ್ತೆ ಡ್ಯಾಮ್ ಅಲ್ಲಿ ಐತಲ್ಲ. ಕಾಣ್ತಿದ್ಯಾ ಮಳೆ ಬಿಲ್ ಕಾಣ್ತಾ ಇದೆಯಾ? ಕಾಮನ್ ಬಿಲ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡ್ರಿ. ನೈಸ್ ಆಯ್ತಾ? ಇದು ಸೂರ್ಯನಲ್ಲಿರ್ತಕ್ಕಂಥ ನ್ಯಾಚುರಲ್ ಕಲರ್ ಇದು. ಸನ್ ಆ್ಯಂಡ್ ವಾಟರ್ ಈ ಎರಡೂ ಮಧ್ಯ. ಸೈನ್ಸ್ ಇದೆ ಕಣ್ರೆ, ಸೈನ್ಸ್ ಇದೆ, ನನಗೆ ಗೊತ್ತಿಲ್ಲ ಅಷ್ಟೇ. ಕೆಟ್ಟ ವಾಸನೆ ಹೊಡಿತಾ ಇದೆ ಮಾತ್ರ. ಎಲ್ಲೆಲ್ಲಿಂದ ಮಿಕ್ಸ್ ಆಗುತ್ತೋ ಡ್ಯಾಮ್ ನೀರು ಇಲ್ಲಿಗೆ ಯಾರಿಗೂ ಗೊತ್ತು ನಿಜ. ಇಲ್ಲೆಲ್ಲ ಗ್ರೀನರಿ ಇದೆ. ಹೌದು ನೋಡಿ, ಅಲ್ಲಿಂದ ಬಂದೆ ನಾನು, ಅಲ್ಲಿ ಪಕ್ಷಿಗಳು ಬಂದು ಕೂತ್ಕೊಂಡಿದ್ದಾವೆ <laughs> ಹಂಗೆ. ಈಗ ಮೇಲಕ್ಕೆ ಹೋಗಿ ಡ್ಯಾಮ್ ನೋಡೋಣ ಹೆಂಗೈತೆ. ಯಪ್ಪ, ಇಲ್ಲೆಲ್ಲ ಮೆಟ್ಲು ಕಟ್ತಾರೆ. ನಾನು ಇಷ್ಟು ಟಾಪಲ್ಲಿದ್ದೀನಿ ಇವಾಗ, ನಿಮಗೆ ಕಾಣ್ತಾ ಇರ್ಬೋದು. ಭಯ ಆಗ್ತೈತೆ ಮಾತ್ರ. ನಿಜ ನೋಡಿ, ನೀವೆಲ್ಲ ತುಕ್ಕಿಡ್ದು ಹೋಗತ್ತಿಲ್ಲ, ಹಾಳಾಕದ್ದೋಗುತ್ತೆ. ಆದರೂ ಕೂಡ ಅದು ಪೂರ್ತಿ ಮೇಲೆ ಡ್ರೈವ್ ಆಗುತ್ತೆ. ಸೊ ಆ ಕಡೆ ಮಧ್ಯದ ಗೇಟ್ ತೆಗ್ದಿದ್ದಾರೆ, ಒಂದು ಗೇಟ್ ತೆಗ್ದಿದ್ದಾರೆ, 3 ಗೇಟ್ಸ್ ಇದಾವೆ. ಆ 3 ಗೇಟಲ್ಲಿ ಮಧ್ಯದ ಗೇಟ್ ಓಪನ್ ಆಗುತ್ತೆ. ಆ ಓಪನ್ ಆಗಿರ್ತಕ್ಕಂಥ ಮಧ್ಯದ ಗೇಟಲ್ಲಿ ಎಷ್ಟೊಂದು ಬರ್ತಿರೋದು. ಇಲ್ಲಿ ಸ್ವಲ್ಪ ಓಕೆ. ಇದು actual dam. Okay, total dam ಇದು. ಆ್ಯಂಡ್ ಇಲ್ಲಿದೆ ನೋಡಿ ಹೆಂಗಿದೆ ಟೈಟ್ನಿಂಗ್ ಕೇಬಲ್ಸ್. ಅಲ್ಲಾಡ್ಸೋಕ್ಕೂ ಆಗ್ತಾ ಇಲ್ಲ, ಎಷ್ಟು ಗಟ್ಟಿ ಇರ್ಬಾರಲ್ಲ ಅಕ್ಕಕ್ಕೆ. ಯಪ್ಪ, ಅಯ್ಯೋ ಆಗಲ್ಲ ಒಬ್ಬ. ಸ್ಟ್ರಾಂಗ್ ಆಗೈತೆ, ಸರಿಯಾಗೈತೆ ಅದು. Can see ಇಷ್ಟು ಓಪನ್ ಆಗಿ ನಾನು ಒಂದು ಡ್ಯಾಮಿಗೆ ಬಂದಿರೋದು ಮೊದಲನೇ ಸರಿ. ಹಾಂ, my entire life. Speaking. ಇಲ್ಲೆಲ್ಲ ಹೋಗ್ಬೋದಾ ಅಥವಾ ರಿಸ್ಟ್ರಿಕ್ಟೆಡ್ ಏರಿಯಾನ? ನಮಗದೆಲ್ಲ ಗೊತ್ತಿಲ್ಲ, ಬಂದಿದ್ದೀನಿ ಅಷ್ಟೇ. ಓಕೆ, ಸಿ ಅಷ್ಟೊಂದು ತುಂಬಿದ್ಯಾ, ಕಾಣ್ತಿದ್ಯಾ ಅಲ್ಲಿ? ಬಟ್ ನಿಜವಾಗ್ಲೂ ಹೇಳ್ತಿದ್ದೀನಿ, ಭಯ ಆಗ್ತಿದೆ, ಭಾಳನೇ ಭಯ ಆಗ್ತಿದೆ ಮಾತ್ರ. ಇಷ್ಟು ನೀರು ಒಂದ್ಸರಿ ಪೂರ್ತಿ ನೋಡ್ಕೊಳ್ಳಿ. ಆಮೇಲೆ ಆ ಕಡೆಗೆ ಹೋಗೋದಾದ್ರೆ ಅಲ್ಲೂ ಗೇಟ್ ಇದೆ ಕೆಳಕ್ಕೆ, ಅಲ್ಲಿಂದನೂ ಇಳಿಬೋದು. ಬಟ್ ನನ್ನ ಬೈಕು ನಾನು ಆ ಕಡೆ ನಿಲ್ಸಿದ್ದೀನಿ, ಅಲ್ಲಿ ನಿಲ್ಸಿದ್ದೀನಿ. Which is crazy. ಇಲ್ಲ, ಮೂರು ಗೇಟ್ ಮಾತ್ರ ಇದೆ. ಓಕೆ, ಒಂದು ನಿಮಿಷ ನಿಮಿಷ, ರಣಹದ್ದು ಬರ್ತೈತೆ, ಹೋಗ್ಬಿಡ್ತು. ಹಾಂ ನೋಡಿ, ಇಲ್ಲಿ ಇಳಿಬೋದು, ಇಲ್ಲಿಂದ ಇಳಿಯೋಕೆ ಆಪ್ಷನ್ ಇದೆ. ಬಟ್ ಇದು ಬೇರೆ ಕಡೆಗೆ ಹೋಗುತ್ತೆ, ಇದು ಅಷ್ಟು ಇಲ್ಲಿಂದ ಬಂದಿದ್ದು ನಾವು. ಆ್ಯಂಡ್ ಅಲ್ಲಿ ಮೆಟ್ಲಿದಾವೆ, ಪೂರ್ತಿ ಕೆಳಕನ ಹೋಗುತ್ತೆ ಜಾಗ. ಸೊ ಇಲ್ಲಿ ನೋಡ್ತಿರ್ಬೋದು, ಕಾಣ್ತಿದೆಯಲ್ಲ, ಈ ಬೆಟ್ಟದ ಮಧ್ಯ ಈ ಕೆರೆ ಫಾರ್ಮ್ ಆಗೈತೆ. ಲೆಕ್ಕ ಹಾಕಿ ಡ್ಯಾಮ್ ಚೆನ್ನಾಗೈತೆ ಮತ್ತೆ, ಸರಿನಾ? ಇದೊಂಥರ ಚೆನ್ನಾಗೈತೆ ಸ್ಪೇಸು. ಅಲ್ಲಿ ಕೂತ್ಕೊಂಡು ಫಿಲಮ್ ಶೂಟಿಂಗ್ ಮಾಡ್ಬೋದು, ಭಾಳ ಚೆನ್ನಾಗೈತೆ ಫಿಲಮ್ ಶೂಟಿಂಗ್ ಮಾಡೋಕ್ಕೆ, ಸಖತ್ತಾಗೈತೆ ಮಾತ್ರ. ಬಟ್ ಆ ಸ್ಮೆಲ್ ತಡ್ಕೊಳೋದೇ ಇರೋದು. ಒಂದು ನಿಮಿಷ, ಇದು ಪರಿಸ್ಥಿತಿ. ಇಲ್ಲಿಂದ ಹೇಳಿದ್ರೆ ಪೂರ್ತಿ ಕೆಳಕ್ಕೆ ಹೋಗ್ತೀವಿ. ಹಾಂ, ನಮ್ಮ ಗಾಡಿ ಆ ಕಡೆಗೆ ಐತೆ, ಇಲ್ಲಿ ಇಳಿಯೋದು ವೇಸ್ಟ್. ಆಮೇಲೆ ಆಕೆ ಹತ್ತಕ್ಕೆ ಡ್ಯಾಮ್ ದಾಟಕ್ಕೆ ಆ ಕಡೆ ದಾಟಕ್ಕೆ ನೋಡ್ರಿ. ವಾಪಸ್ ಒಂದು ಅನ್ಪ ಡ್ಯಾಮ್ ಎಕ್ವಿಪ್ಮೆಂಟ್ಸ್. ಯಾಕೋ ನನ್ನ ತಲೆ ಮೇಲೆ ಹಣ ಹದ್ದೈತಿ, ತಿರುಗಾಡ್ತೈತೆ ಕಣ, ಅದು ತಿರುಗಾಡ್ತೈತೆ ಅಲ್ಲಿ ಇಲ್ಲಿ ಇಲ್ಲೇ ತಿರುಗಾಡ್ತೈತೆ ಕಣಲ್ಲ ಅನ್ಕೋ. ಅದು ಇಲ್ಲಿದೆಯಲ್ಲ I think ಇದನ್ನ ಬಿಟ್ಟಿದ್ದಾರೆ, ಭಾಳ ಫೋರ್ಸಾಗಿ ಹೋಗ್ತಿರ್ಬೇಕು. ಹಾಂ, ಇದೆ ಇದೆ. ಮೋಸ್ಟ್ಲಿ ಡ್ಯಾಮ್ ತುಂಬಿದಾಗ ಇಲ್ಲಿವರೆಗೂ ಬರ್ಬೋದು ನೀರು, ಆ್ಯಕ್ಚುಲಿ ಗೊತ್ತಿಲ್ಲ.
ಓಕೆ ಅನಪ, ಮನೆಗೆ ಹೋಗೋ ಟೈಮು ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ, ಇನ್ನೇನಿಲ್ಲ. ಚೆನ್ನಾಗೇನೈತೆ ವಾಸನೆ. ಏ ಪುರೇ ಕಾಮನ್ ಬಿಲ್ ಚೆನ್ನಾಗಿ, ಮಳೆದಲ್ಲಿ ಚೆನ್ನಾಗಿ ಬರೋಕೈತೆ ಕಣಲ್ಲಿದ್ರಾಗ ಕಾಮನ್ ಬಿಲ್ ಸಖತ್ತಾಗಿ ಹೋಯ್ತು. ಮತ್ತೆ ಅದು ಸೂರ್ಯನ ಕಿರಣಗಳು ಆ ನೀರಿನ ಒಂದು ಹನಿಗಳ ಜೊತೆಗೆ ಹಾದು ಹೋಗುತ್ತಲ್ಲ, ಅವಾಗ ಆ ಒಂದು ಕಲರ್ಸ್ ಬರುತ್ತೆ. ನಿಮಗೆ ಗೊತ್ತಾ, ಈ ಜಿನಿ ಜಿನಿ ಮಳೆ ಬರ್ಬೇಕಾದ್ರೆ ಆ ಒಂದು ಸೂರ್ಯನ ಕಿರಣಗಳು ಅದನ್ನ ಹಾದು ಹೋಗ್ಬೇಕಾದ್ರೆ ಮಾತ್ರ ಆ ಒಂದು ಕಲರ್ಸ್, ಆ ಒಂದು ರೈನ್ಬೋ ಆ ಕಲರ್ಸ್ ಫಾರ್ಮ್ ಆಗುತ್ತೆ. And that's how exactly it works out. ಅದು ನ್ಯಾಚುರಲ್ ಕಲರ್ಸ್, ಅದು ರಿಯಲ್ ಕಲರ್ಸು. ನಿಮ್ಗೆ ಯಾವ್ದೋ ಕಾರಣಕ್ಕೆ ನಾನು 10ನೇ ಕ್ಲಾಸ್ 10ನೇ ತರಗತಿ ಓದ್ಬೇಕಾದ್ರೆ ನಮ್ಮ ಗೌರ್ಮೆಂಟ್ ಸ್ಕೂಲಾಗೆ ಬೊಮ್ಮ ಮಾಸ್ಟರ್ ಒಬ್ರು ತೋರಿಸಿದ್ರು ನನಗೆ. ಯಪ್ಪ ಮತ್ತೆ ವಾಸನೆ ಓಡೋಗಲ್ಲೇ ಬೇಗ ತಡಿಯೋಕ್ಕಾಗ್ತಿಲ್ಲ, ಕೆಟ್ಟ ವಾಸನೆ ಅವ್ರು ತೋರಿಸಿದ್ರು ಅದನ್ನು. ಹೆಂಗಪ್ಪ ಅಂತ ನೀರು ಹಾಕಲ್ಲ, ಒಂದು ಡಿವೈಸ್ ಬರುತ್ತೆ, ಡಿವೈಸ್ ಅನ್ನೋಕ್ಕಿಂತ ಒಂದು ಎಕ್ವಿಪ್ಮೆಂಟ್ ಬರುತ್ತೆ ಸೈನ್ಸ್ ಇದೆ ಫಿಸಿಕ್ಸ್ ಇದರಲ್ಲಿ. ಗಾಜಿನ ತ್ರಿಭುಜ ಇರುತ್ತೆ ಆಯಿತಾ. ಆ ಗಾಜಿನ ತ್ರಿಭುಜದಾಗೆ ಅದು ತೋರಿಸ್ತಾರೆ. ಆ ತ್ರಿಭುಜನ ಸೂರ್ಯನ ಕಿರಣಗಳು ಹಾದು ಹೋಗ್ತಾವಲ್ಲ ಆ ಜಾಗಕ್ಕೆ ಇಡ್ತಾರೆ. ಆ ಎಕ್ಸಾಕ್ಟ್ ಆ ಜಾಗಕ್ಕೆ ಇಟ್ಬಿಟ್ಟು ಅದ್ರ ಪ್ರತಿಬಿಂಬನ ಬೇರೆ ಕಡೆಗೆ ಬೀಳಂಗೆ ಮಾಡ್ತಾರೆ. ಆ ಪ್ರತಿಬಿಂಬ ಬೇರೆ ಕಡೆಗೆ ಏನು ಬೀಳುತ್ತೆ, ಆ ಬೀಳ್ಬೇಕಾದ್ರೆ ಮುಂದೆ ಇರ್ತಕ್ಕಂಥ ಪ್ರತಿಬಿಂಬ ಬೀಳ್ಬೇಕಾದ್ರೆ ಆ ರಿಫ್ಲೆಕ್ಷನ್ ಬೀಳುತ್ತಲ್ಲ, ಆ ಬೀಳ್ಬೇಕಾದ್ರೆ ಕಲರ್ಸ್ ಫಾರ್ಮ್ ಆಗ್ತವೆ. ಅದು ಚೆನ್ನಾಗಿ ತೋರಿಸಿದ್ರು ಕಣೋ. ಇವಾಗ ಅದು ಸಖತ್ತಾಗಿತ್ತು ಮಾತ್ರ. ಆ ಎಕ್ಸಾಕ್ಟ್ ಪ್ರಾಸೆಸ್ಸು ಇಲ್ಲಿ ನಡೆಯೋದು ಆಯಿತಾ. ನೀರಿನ ಮುಖಾಂತರ ಏನೋ ಇದು ಹಾದು ಹೋಗುತ್ತೋ ಕಿರಣಗಳು, ಅಲ್ಲಿ ಆಟೋಮ್ಯಾಟಿಕಲಿ ಆ ಕಲರ್ಸ್ ಬಂದೇ ಬರ್ತವೆ. ಅಂದರೆ ಆ ನೀರು ಹೆವಿ ಇರಬಾರ್ದು ಒಂದು ರೇಂಜಿಗೆ. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ಬೋದು. ಏನಪ್ಪ ಅಂತಂದರೆ, ಈ ಮದುವೆಗೆ ಹೋಗ್ಬೇಕಾದ್ರೆ, ಮದುವೆಗಳಿಗೆ ಹೋಗಿ ರಿಸೆಪ್ಷನ್ಗೆ ಹೋಗ್ತಿರಲ್ಲ, ಅಬ್ಸರ್ವ್ ಮಾಡ್ರಿ. ರಿಸೆಪ್ಷನ್ಗೆ ಹೋದಾಗ ಹೋಗ್ತಾ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಒಂದು ಸ್ಪೀಡಾಗಿ ಫ್ಯಾನ್ ತಿರುಗ್ತಾ ಇರುತ್ತೆ, ಫ್ಯಾನ್ ಥರದೊಂದು ರೌಂಡ್ ತಿರುಗ್ತಾ ಇರುತ್ತೆ, ನಿಮಗೆ ನೀರು ಚಿಮುಕ್ಸುತ್ತೆ ಅದು ಗೊತ್ತಾ. ಆ ಥರ ಸ್ಪ್ಲ್ಯಾಶ್ ಇರಬೇಕು, ಸ್ಪ್ರೇ ಸ್ಪ್ಲ್ಯಾಶ್ ಇದ್ದರೆ ಮಾತ್ರ ನಿಮಗೆ ಆ ರೈನ್ಬೋ ಕಲರ್ಸ್ ಕಂಡೇ ಕಾಣಿಸುತ್ತೆ. ಬಟ್ ಅದು ಎಕ್ಸಾಕ್ಟ್ ಟ್ರೂ ಸೂರ್ಯನ ಕಿರಣಗಳು ಮಾತ್ರ ಆದರೂ ಹಾದೋಗ್ಬೇಕು. ಓಕೆ, ನೆಕ್ಸ್ಟ್ ಟೈಮ್ ಸಿಗೋಣ, ನಮಸ್ಕಾರ. ಮತ್ತು ಎಷ್ಟು ತನಕ ಫಿಸಿಕ್ಸ್ ಬಗ್ಗೆ ಸೈನ್ಸ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ದೀನಿ ಅಂತೇಳಿ ಮನೇಲಿ ಕನ್ನಡ ಹಿಡ್ಕೊಂಡು ಚೆಕ್ ಮಾಡಿ ಗಿಡೀರಿ ನೀವು. ಯಾವುದಕ್ಕೆ ಬಾ ಅಂದರೆ ಬರೋದಿಲ್ಲ, ಅದು ಯಾವುದಕ್ಕೆ ಬರುತ್ತೋ ಅದಕ್ಕೆ ಬರೋದು. ನಿಮಗೆ ಅಷ್ಟು ಟೈಮಲ್ಲಿ ಇರುತ್ತೆ ಬಿಡ್ರಿ ಅದನ್ನ ನೋಡೋಕ್ಕೆ, ಚೆನ್ನಾಗಿ ಗೊತ್ತದು.